ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ರು. ಭಾರತವು ಪಾಕಿಸ್ತಾನವನ್ನ ಆರೋಪಿಸಿದೆ. ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಶಾ ತಕ್ಕ ಪ್ರತೀಕಾರದ ಭರವಸೆ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ಜನರು, ಮುಖ್ಯವಾಗಿ ಹಿಂದೂ ಯಾತ್ರಿಕರು ಜೀವ ಕಳೆದುಕೊಂಡರು. ಈ ದಾಳಿಯನ್ನು ಲಷ್ಕರ್ ಎ ತೊಯ್ಬಾದ ಸಂಬಂಧವಿರುವ the resistance front ಎಂಬ ಉಗ್ರ ಸಂಘಟನೆ ಆರಂಭದಲ್ಲಿ ತನ್ನ ಜವಾಬ್ದಾರಿಯನ್ನ ಹೇಳಿಕೊಂಡಿತ್ತು, ಆದರೆ ನಂತರ ತಿರಸ್ಕರಿಸಿತ್ತು. ಭಾರತವು ಈ ದಾಳಿಯ ಹಿಂದೆ ಪಾಕಿಸ್ತಾನದ ಬೆಂಬಲವಿದೆ ಎಂದು ಆರೋಪಿಸಿದೆ. ಇದನ್ನು ಪಾಕಿಸ್ತಾನ ನಿರಾಕರಿಸಿದೆ. ಈ ಘಟನೆಯಿಂದ ಭಾರತ ಪಾಕಿಸ್ತಾನ ಸಂಬಂಧಗಳು ತೀವ್ರವಾಗಿ ಕೆಟ್ಟಿವೆ ಮತ್ತು ಜನರು ಭಾರತದಿಂದ ತಕ್ಕ ಪ್ರತೀಕಾರದ ನಿರೀಕ್ಷೆಯಲ್ಲಿದ್ದಾರೆ. ಭಾರತವು ಈ ಹಿಂದೆ ಉಗ್ರ ದಾಳಿಗಳಿಗೆ ತ್ವರಿತವಾಗಿ ಸೇನಾ ಕ್ರಮ ಕೈಗೊಂಡಿದೆ. ಎರಡು ಸಾವಿರದ ಹದಿನಾರು ಉರಿ ದಾಳಿ. ಹನ್ನೊಂದು ದಿನಗಳಲ್ಲಿ ಭಾರತವು ಪಾಕಿಸ್ತಾನದ ಆಡಳಿತ ಕಾಶ್ಮೀರದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ಉಗ್ರರ ಶಿಬಿರಗಳನ್ನು ಧ್ವಂಸಗೊಳಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ದಾಳಿ. ಹನ್ನೆರಡು ದಿನಗಳಲ್ಲಿ ಬಾಲ್ಕೋಟ್ನಲ್ಲಿ ವಾಯುದಾಳಿ ನಡೆಸಿ ಜೈಷ್ ಎ ಮೊಹಮ್ಮದ್ನ ಶಿಬಿರವನ್ನ ಗುರಿಯಾಗಿಸಿತ್ತು. ಈ ಉದಾಹರಣೆಗಳಿಂದ ಭಾರತವು ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆಯ ನೀತಿಯನ್ನ ಅನುಸರಿಸುತ್ತೆ ಎಂಬುದು ಸ್ಪಷ್ಟವಾಗಿದೆ. ಆದರೆ ಪಹಲ್ಗಾಮ್ ದಾಳಿಗೆ ಹದಿಮೂರು ದಿನಗಳು ಕಳೆದ್ರೂ ಸೇನಾ ಕಾರ್ಯಾಚರಣೆಯ ಸುಳಿವು ಸಿಗದಿರುವುದು ಜನರಲ್ಲಿ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ದಾಳಿಯ ದುಷ್ಕೃತ್ಯಕಾರರಿಗೆ ಶಿಕ್ಷೆಯಾಗಲಿದೆ ಎಂದು ಘೋಷಿಸಿದ್ದಾರೆ. ಮೋದಿ ಅವರು ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಹಾರದ ರ್ಯಾಲಿಯಲ್ಲಿ ದುಷ್ಕೃತ್ಯಕಾರರು ಮತ್ತು ಅವರ ಒಡನಾಡಿಗಳಿಗೆ ಕಲ್ಪನೆಗೂ ಮೀರಿದ ಶಿಕ್ಷೆಯಾಗಲಿದೆ ಎಂದು ಹೇಳಿದ್ದಾರೆ. ಶಾ ಅವರು ಚುನ್ ಚುನ್ ಕೆ ಜವಾಬ್ ಮಿಲೇಗಾ ಎಂದು ಜನರ ಭಾವನೆಗೆ ಸ್ಪಂದಿಸಿದ್ದಾರೆ. ಈ ಹೇಳಿಕೆಗಳು ಜನರಲ್ಲಿ ಭರವಸೆ ಮೂಡಿಸಿವೆ. ಆದರೆ ತಕ್ಷಣದ ಕ್ರಮದ ಕೊರತೆಯಿಂದ ಕೆಲವರು ಅಸಮಾಧಾನಗೊಂಡಿದ್ದಾರೆ. ಪಹಲ್ಗಾಮ್ ದಾಳಿಯ ನಂತರ ಮೋದಿಯವರು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ಮೂರು ಸೇನೆಯ ಮುಖ್ಯಸ್ಥರೊಂದಿಗೆ Cabinet Committee on Security C C S ಸಭೆಗಳನ್ನು ನಡೆಸಿದ್ದಾರೆ. ಏಪ್ರಿಲ್ ಮೂವತ್ತು ಮತ್ತು ಮೇ ಒಂದರಂದು ನಡೆದ ಈ ಸಭೆಗಳಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಕಾರ್ಯಾಚರಣೆಯ ಸಮಯ, ಗುರಿಗಳು ಮತ್ತು ವಿಧಾನವನ್ನ ಆಯ್ಕೆ ಮಾಡುವ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಲಾಗಿದೆ ಎಂದು ವರದಿಯಾಗಿದೆ. ಪಾಕಿಸ್ತಾನವು ಈ ಬೆಳವಣಿಗೆಗಳಿಂದ ಆತಂಕಗೊಂಡಿದ್ದು ತನ್ನ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸಜ್ಜುಗೊಳಿಸಿದೆ. ಗಡಿಯಲ್ಲಿ ಸೈನಿಕರನ್ನ ಎಚ್ಚರಿಕೆಯಿಂದ ಇರಿಸಿದೆ. ಇದು ಭಾರತದ ಸಂಭಾವ್ಯ ಸೇನಾ ಕ್ರಮದ ಭಯವನ್ನ ಸೂಚಿಸುತ್ತೆ. ತಕ್ಷಣದ ಸೇನಾ ಕಾರ್ಯಾಚರಣೆಗೆ ಬದಲಾಗಿ ಭಾರತವು ರಾಜತಾಂತ್ರಿಕ ಮತ್ತು ಆರ್ಥಿಕ ಒತ್ತಡದ ತಂತ್ರವನ್ನ ಅನುಸರಿಸ್ತಾ ಇದೆ. ಏಪ್ರಿಲ್ ಇಪ್ಪತ್ನಾಲ್ಕರಂದು ಭಾರತವು ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಜಲ ಒಪ್ಪಂದವನ್ನ ತಡೆ ಹಿಡಿಯುವ ನಿರ್ಧಾರವನ್ನ ಘೋಷಿಸಿತ್ತು. ಇದನ್ನು ಪಾಕಿಸ್ತಾನವು ಯುದ್ಧದ ಕೃತ್ಯ ಎಂದು ಕರೆದಿದೆ. ಅಟ್ಟಾರಿ ವಾಘಾ ಗಡಿಯನ್ನ ಮುಚ್ಚಲಾಗಿದೆ ಮತ್ತು ಪಾಕಿಸ್ತಾನಿ ನಾಗರಿಕರಿಗೆ ಭಾರತದ ವೀಸಾಗಳನ್ನ ರದ್ದುಗೊಳಿಸಲಾಗಿದೆ. ಪಾಕಿಸ್ತಾನದ ಹೈಕಮಿಷನ್ನ ಸಿಬ್ಬಂದಿಯನ್ನು ಐವತ್ತೈದರಿಂದ ಮೂವತ್ತಕ್ಕೆ ಇಳಿಸಲಾಗಿದೆ ಮತ್ತು ಭಾರತವು ತನ್ನ ರಾಯಭಾರಿಗಳನ್ನ ಹಿಂಪಡೆದಿದೆ. ಭಾರತವು ಐಎಂಎಫ್ ಮತ್ತು ಎಫ್ಎಟಿಎಫ್ಗೆ ಪಾಕಿಸ್ತಾನದ ವಿರುದ್ಧ ಭಯೋತ್ಪಾದನೆಗೆ ಬೆಂಬಲ ನೀಡುತ್ತಿದೆ ಎಂದು ದೂರು ಸಲ್ಲಿಸಲು ಯೋಚಿಸಿದೆ. ಇದು ಪಾಕಿಸ್ತಾನದ ಆರ್ಥಿಕತೆಗೆ ಒತ್ತಡವನ್ನುಂಟು ಮಾಡಬಹುದು. ಈ ಕ್ರಮಗಳು ಭಾರತವು ಸೇನಾ ಕಾರ್ಯಾಚರಣೆಗಿಂತ ದೀರ್ಘಕಾಲೀನ ಒತ್ತಡದ ತಂತ್ರವನ್ನ ಆಯ್ಕೆ ಮಾಡಿರೋದನ್ನು ಸೂಚಿಸುತ್ತೆ. ಪಾಕಿಸ್ತಾನವು ಭಾರತವನ್ನ ಯುದ್ಧಕ್ಕೆ ಸೆಳೆಯಲು ಉದ್ದೇಶಿತವಾಗಿ ಈ ದಾಳಿಯನ್ನ ಪ್ರಚೋದಿಸಿರಬಹುದು ಎಂಬ ಶಂಕೆ ಇದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ರವರ ಇತ್ತೀಚಿನ ಹೇಳಿಕೆಯು ಕಾಶ್ಮೀರವನ್ನು ನಮ್ಮ ಜೀವನಾಡಿ ಎಂದು ಕರೆದಿದ್ದು, ಉಗ್ರ ಸಂಘಟನೆಗಳಿಗೆ ಬೆಂಬಲವಿಲ್ಲ ಎಂದು ಓಡಾಡಿಕೊಂಡರೂ ಭಾರತದ ಆರೋಪಗಳು ಐಎಸ್ಐ ಮತ್ತು ಲಷ್ಕರ್ ಎ ತೊಯ್ಬಾದ ಒಡನಾಟವನ್ನ ಗುರಿಯಾಗಿಸಿವೆ. ಯುದ್ಧವಾದರೆ ಭಾರತದ ಆರ್ಥಿಕ ಬೆಳವಣಿಗೆ, ಜಾಗತಿಕ ಸ್ಥಾನಮಾನ ಮತ್ತು ರಾಜತಾಂತ್ರಿಕ ಬಲಕ್ಕೆ ಹಾನಿಯಾಗಬಹುದು. ಇದು ಪಾಕಿಸ್ತಾನದ ತಂತ್ರವಾಗಿರಬಹುದು. America, Israel, Russia, France, U A E ಮತ್ತು ಇತರ ರಾಷ್ಟ್ರಗಳು ದಾಳಿಯನ್ನ ಖಂಡಿಸಿ ಭಾರತದ ಆತ್ಮರಕ್ಷಣೆಯ ಹಕ್ಕನ್ನು ಬೆಂಬಲಿಸಿವೆ. ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರೂಬಿಯೋ ಭಾರತಕ್ಕೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಎರಡೂ ದೇಶಗಳಿಗೆ ಸಂಯಮ ತೋರಲು ಸಲಹೆ ನೀಡಿದ್ದಾರೆ. ಇಯು ಮತ್ತು ಯುಎನ್ ಕೂಡ ಉದ್ವಿಗ್ನತೆ ಕಡಿಮೆ ಮಾಡಲು ಕರೆ ನೀಡಿವೆ. ಭಾರತವು ತಕ್ಷಣದ ಸೇನಾ ಕಾರ್ಯಾಚರಣೆಗಿಂತ ದೀರ್ಘಕಾಲೀನ ಲೆಕ್ಕಾಚಾರದ ತಂತ್ರವನ್ನ ಆಯ್ಕೆ ಮಾಡಿರುವಂತೆ ಕಾಣುತ್ತೆ. ದಾಳಿಯ ಉಗ್ರರು ಫಿರ್ ಫಂಜಾಲ್ ರೇಂಜ್ನಲ್ಲಿ ಅಡಗಿರುವ ಶಂಕೆ ಇದೆ ಮತ್ತು ಭಾರತೀಯ ಸೇನೆ, ಸಿಆರ್ಪಿಎಫ್ ಮತ್ತು ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಎನ್ಐಎ ತನಿಖೆಯು ಲಷ್ಕರ್ ಎ ತೊಯ್ಬಾದ ಇಬ್ಬರು ಪಾಕಿಸ್ತಾನಿ ಉಗ್ರರು ಮತ್ತು ಒಬ್ಬ ಸ್ಥಳೀಯನನ್ನ ಗುರುತಿಸಿದ್ದು, ಒಟ್ಟು ಅರವತ್ತು ಲಕ್ಷ ರೂಪಾಯಿ ಬಹುಮಾನ ಘೋಷಿಸಲಾಗಿದೆ. ತಕ್ಷಣದ ಸೇನಾ ಕಾರ್ಯಾಚರಣೆಯು ಜನರ ಭಾವನೆಗೆ ತಕ್ಕಂತೆ ಕಾಣಬಹುದಾದರೂ ಇದು ಯುದ್ಧದ ಅಪಾಯವನ್ನು ತರುತ್ತೆ. ಇಬ್ಬರೂ ರಾಷ್ಟ್ರಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರೋದ್ರಿಂದ ಯಾವುದೇ ತಪ್ಪು ಕ್ರಮವು ದೊಡ್ಡ ತೊಂದರೆಗೆ ಕಾರಣವಾಗಬಹುದು. ಪಾಕಿಸ್ತಾನವನ್ನ ಜಾಗತಿಕವಾಗಿ ಮೂಲೆಗುಂಪು ಮಾಡುವ ಗುರಿಯನ್ನ ಹೊಂದಿದೆ. ಸಿಂಧೂ ನದಿ ಜಲ ಒಪ್ಪಂದ ವಿಳಂಬ ಮತ್ತು ಎಫ್ಎಟಿಎಫ್ ಒತ್ತಡದಿಂದ ಪಾಕಿಸ್ತಾನದ ಆರ್ಥಿಕತೆಗೆ ಒತ್ತಡವನ್ನುಂಟು ಮಾಡ್ತಾ ಇದೆ. ಗುಪ್ತ ಕಾರ್ಯಾಚರಣೆಗಳ ಸಾಧ್ಯತೆಯನ್ನ ತಳ್ಳಿಹಾಕಲಾಗದು. ಇದು ದೊಡ್ಡ ಯುದ್ಧದ ಅಪಾಯವಿಲ್ಲದೆ ಉಗ್ರರನ್ನ ಗುರಿಯಾಗಿಸಬಹುದು. ಕಾಶ್ಮೀರದಲ್ಲಿ ಭಾರತವು ಭಯೋತ್ಪಾದಕರ ಜಾಲವನ್ನ ಧ್ವಂಸಗೊಳಿಸಲು ತೀವ್ರ ಕಾರ್ಯಾಚರಣೆ ನಡೆಸ್ತಾ ಇದೆ. ಸಾವಿರದ ಐನೂರಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಶಂಕಿತ ಉಗ್ರರ ಕುಟುಂಬದ ಹತ್ತು ಮನೆಗಳನ್ನ ಧ್ವಂಸಗೊಳಿಸಲಾಗಿದೆ. ಆದರೆ ಇದಕ್ಕೆ ಸ್ಥಳೀಯ ವಿರೋಧವಿದೆ. ನಲವತ್ತೆಂಟು ಪ್ರವಾಸಿ ತಾಣಗಳನ್ನ ಭದ್ರತಾ ಕಾರಣಗಳಿಗಾಗಿ ಮುಚ್ಚಲಾಗಿದೆ. ಪಹಲ್ಗಾಮ್ ದಾಳಿಯ ನಂತರ ಭಾರತವು ತಕ್ಷಣದ ಕೋಪಕ್ಕೆ ಮಣಿಯದೆ ಸಂಯಮದಿಂದ ಕೂಡಿದ ಲೆಕ್ಕಾಚಾರದ ತಂತ್ರವನ್ನ ಅನುಸರಿಸ್ತಾ ಇದೆ. ರಾಜತಾಂತ್ರಿಕ, ಆರ್ಥಿಕ ಮತ್ತು ಸಂಭಾವ್ಯ ಗುಪ್ತ ಕಾರ್ಯಾಚರಣೆಗಳ ಮೂಲಕ ಪಾಕಿಸ್ತಾನಕ್ಕೆ ಒತ್ತಡವನ್ನುಂಟು ಮಾಡ್ತಾ ಇದೆ.
ಸೇನಾ ಕಾರ್ಯಾಚರಣೆಗೆ ಸಿದ್ಧತೆ ನಡೆದಿದ್ರೂ ಭಾರತವು ತನ್ನ ಷರತ್ತುಗಳ ಮೇಲೆ ಸರಿಯಾದ ಸಮಯದಲ್ಲಿ ನಿಖರವಾದ ಪ್ರತೀಕಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಜನರಿಗೆ ನ್ಯಾಯ ತಡವಾಗಬಹುದು, ಆದರೆ ಖಂಡಿತವಾಗಿಯೂ ದೊರಕಲಿದೆ ಎಂಬುದು ಸರ್ಕಾರದ ಸ್ಪಷ್ಟ ಸಂದೇಶವಾಗಿದೆ.